ದುಡ್ಡು ಕೊಟ್ರೆ rcb ಆಟಗಾರ ನಾಳೆ ಜೆಸಿಬಿ ಕಡೆ ಹೋಗ್ತಾನೆ, ವ್ಯಂಗ್ಯವಾಡಿದ ಸಿ.ಟಿ.ರವಿ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ತನ್ನ 18 ವರ್ಷಗಳ ಪ್ರಶಸ್ತಿ ಬರ ನೀಗೋಕೆ ಈ ವರ್ಷ ಇನ್ನೊಂದೇ ಹೆಜ್ಜೆ ಏರಬೇಕಿದೆ. ಸದ್ಯ rcb ಕಪ್ ಗೆಲ್ಲೋ ಫೇವರೇಟ್ ತಂಡ ಅನಿಸ್ಕೊಂಡಿದ್ದು, ಅಭಿಮಾನಿಗಳು ಈ ಬಾರಿ ಕಪ್ ನಮ್ದೇ ಅನ್ನೋ ವಿಶ್ವಾಸದಲ್ಲಿದ್ದಾರೆ. ಸದ್ಯ ಆಟಗಾರರು ಜೂನ್ 3ರಂದು ನಡೆಯೋ ಐತಿಹಾಸಿಕ ಫೈನಲ್ ಪಂದ್ಯದಲ್ಲಿ ಪಂಜಾಬ್ ತಂಡವನ್ನ ಎದುರಿಸೋಕೆ ಸಜ್ಜಾಗ್ತಿದ್ದಾರೆ. ಮತ್ತೊಂದು ಕಡೆ ವಿಶ್ವದಾದ್ಯಂತ ಇರುವ ಅಸಂಖ್ಯಾತ ಅಭಿಮಾನಿಗಳು ರಜತ್ ಪಾಟಿದಾರ್ ಬಳಗದ ಯಶಸ್ಸಿಗೆ ಹಾರೈಸುತ್ತಿದ್ದಾರೆ. ಈ ಮಧ್ಯೆ ಮೈಸೂರಿನಲ್ಲಿ ಮಾತನಾಡ್ತಾ ಎಂಎಲ್ಸಿ ಸಿ.ಟಿ.ರವಿ rcb ತಂಡಕ್ಕೆ ಹಾರೈಸೋಕೆ ಹಿಂದೇಟಾಕಿದ್ದಾರೆ. ಈ ಹಿಂದೆ ಕ್ರಿಕೆಟ್ ಮ್ಯಾಚ್ಗಳು ನಡೀತಾ ಇದ್ವು, ರಣಜಿ ಮೇಲೆ ಪ್ರಾದೇಶಿಕ ಪ್ರೀತಿ ಇತ್ತು, ಆದ್ರೆ ಐಪಿಎಲ್‌ನಿಂದ ರಾಷ್ಟ್ರೀಯತೆ ಬರೋದಿಲ್ಲ, ಈ ಕ್ರಿಕೆಟ್ ದುಡ್ಡಿಗಾಗಿ ನಡೆಯುತ್ತೆ ಎಂದು ಈ ಮಧ್ಯೆ ಮೈಸೂರಲ್ಲಿ ಸಿ.ಟಿ.ರವಿ rcb ತಂಡಕ್ಕೆ ಹಾರೈಸಲು ಹಿಂದೇಟಾಕಿದ್ದಾರೆ. ಈ ಹಿಂದೆ ಕ್ರಿಕೆಟ್ ಮ್ಯಾಚ್ಗಳು ನಡೀತಾ ಇದ್ವು, ರಣಜಿ ಮೇಲೆ ಪ್ರಾದೇಶಿಕ ಪ್ರೀತಿ ಇತ್ತು, ಆದ್ರೆ ಐಪಿಎಲ್‌ನಿಂದ ರಾಷ್ಟ್ರೀಯತೆ ಬರೋದಿಲ್ಲ, ಈ ಕ್ರಿಕೆಟ್ ದುಡ್ಡಿಗಾಗಿ ನಡೆಯುತ್ತೆ. ಇಂದು rcb ತಂಡದಲ್ಲಿರೋ ಆಟಗಾರ ದುಡ್ಡು ಕೊಟ್ರೆ ನಾಳೆ ಜೆಸಿಬಿ ಕಡೆ ಹೋಗ್ತಾನೆ, ಇದೆಲ್ಲ ದುಡ್ಗಾಗಿ ನಡೆಯೋದು, ಎಷ್ಟು ಜನ ಕನ್ನಡಿಗರು rcb ತಂಡದಲ್ಲಿ ಇದ್ದಾರೆ ಅಂತ ಹೇಳಿ ಪ್ರಶ್ನೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.